ರಾಜ್ಯದ ಬಗ್ಗೆ ಅಲ್ಲಿ ರಾಷ್ಟ್ರೀಯ ಮಾಧ್ಯಮದಲ್ಲಿ ಡಿಸ್ಕಷನ್ ಮಾಡುವಂಥದ್ದು. ಸೊ ಸಿಎಂ ಕೂಡ ರಿಯಾಕ್ಟ್ ಮಾಡಿದ್ದಾರೆ, ಕರ್ನಾಟಕ ಯಾವತ್ತು ಒಂದಾಗಿದೆ, ಬೇರೆ ಭಾಷೆ ಪ್ರೀತಿಸ್ತೀವಿ, ಸುಮ್ಮನೆ ಕಾಂಟ್ರವರ್ಸೀಸ್ ಮಾಡಬೇಡ ಅಂತ. ತಾವೇನು ಹೇಳ್ತೀರಿ?
ಇಲ್ಲ, ಅದು ಇಶ್ಯೂ ಬಗ್ಗೆ ನನಗೆ ಪೂರ್ತಿ ಮಾಹಿತಿ ಇಲ್ಲ. ನನಗೆ ಏನಾಗಿದೆ ನನಗೆ
ಅಂದ್ರೆ ಕನ್ನಡಿಗರ ಮೇಲೆ ವಿಂಗ್ ಕಮಾಂಡರ್ ಒಬ್ಬ ಅಟ್ಯಾಕ್ ಮಾಡಿದ್ದಾರೆ ಬೆಂಗಳೂರಿನಲ್ಲಿ.
ಕನ್ನಡ ಕನ್ನಡ ಮಾತಾಡಕ್ಕೆ ಕನ್ನಡ ಮಾತಾಡಕ್ಕೆ ಬರಂಗಿಲ್ಲ.
ಅದನ್ನ ಯಾಕಂದ್ರೆ 2 ದಿವಸದ ಹಿಂದೆ ಒಂದು ಹಿಂದಿ ಮಾತಾಡಲಿಲ್ಲ ಅಂತ ಕನ್ನಡಿಗರ ಮೇಲೆ ಆಯ್ತು, ಮತ್ತೊಂದಾಗಿದೆ ಸರ್.
ನೋಡಿ, ನಮ್ಮ ಭಾಷೆ ನಮ್ಮ ಭಾಷೆ ಕನ್ನಡ ಭಾಷೆ ಎಲ್ರಿಗೂ, ನಾವು ಕನ್ನಡಿಗರಾಗಿ ನಮ್ಮ ಭಾಷೆ ನಮ್ಮ ಮೇಲೆ ಪ್ರೀತಿ ಇರ್ತದೆ. ಹಾಗಾಗಿ ಆದರೂ ಕೂಡ ನಾವು ಪರಭಾಷೆ ಸಹಿಷ್ಣುತರು ನಾವು ಕನ್ನಡಿಗರು, ನಿಮಗೆ ಗೊತ್ತಿದೆ. ಯಾಕಂದರೆ ನಾವು ಕನ್ನಡಿಗರಂದರೆ ತ್ಯಾಗಮೂರ್ತಿಗಳು, ಎಲ್ಲರನ್ನ ಅಪ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಈ ರೀತಿ ಘಟನೆಗಳು ನಮ್ಮ ಬೆಂಗಳೂರಿಗೆ, ಕರ್ನಾಟಕಕ್ಕೆ ಶೋಭೆ ತರಲ್ಲ. ಎಲ್ಲ ಬೇರೆ ಭಾಷೆಯವರು ಬಂದು ಕೂಡ ಇಲ್ಲಿ ನೆಲೆಸಿದ್ದಾರೆ. ಆದರೆ ಕನ್ನಡಕ್ಕೆ ನಾವು ಕನ್ನಡಿಗರಾಗಿರೋದ್ರಿಂದ ಕನ್ನಡ ಅಭಿಮಾನ ನಮ್ಮಲ್ಲಿ ಇದೆ. ಆದರೆ ಬೇರೆಯವ್ರಿಗೆ ನಾವು ದ್ವೇಷ ಮಾಡ್ತಕ್ಕಂಥದ್ದು ನಾವು ಮಾಡಲ್ಲ, ಬೇರೆಯವರು ಮಾಡಬಾರ್ದು ಅಷ್ಟೇ.
ಸರ್, ಇವತ್ತು 22 ಸರ್ ಡೇಟು, ಇಲ್ಲಿವರೆಗೂ ಸ್ಯಾಲ್ರಿ ಆಗಿಲ್ಲ ಸರ್. ಇದೇ ಕಿಮ್ಸಲ್ಲಿ ಕೆಲಸ ಮಾಡುವಂಥವ್ರು
ನೋಡಿ, ಯಾವ ಅಂದರೆ ಪರ್ಮನೆಂಟ್ ಸ್ಟಾಫಿಗ ಅಥವಾ ಕಾಂಟ್ರಾಕ್ಚುಯಲ?
ಅಲ್ಲಲ್ಲ, ಎಲ್ಲ ಸರ್, ಪರ್ಮನೆಂಟ್ ಸ್ಟಾಫ್ ಸರ್.
ಎಲ್ಲ ಟೋಟಲ್ ಸ್ಟಾಫ್.
ಈಗ ಮಾರ್ಚ್ ತಿಂಗಳಲ್ಲಿ ಒಂದು ಡಿಲೇ ಯೂಶ್ವಲಿ ಆಗುತ್ತೆ.
ಸರ್, ಸರ್ ಈಗಿನ ಸಮಸ್ಯೆ ಅಲ್ಲ ಸರ್, ಕಳೆದ 2 ವರ್ಷದಿಂದ ಇದೇ ಸಮಸ್ಯೆ ಇದೆ.
ಅಲ್ಲಲ್ಲ, ನಾನು ಚೆಕ್ ಮಾಡ್ತೀನಿ.
20ನೇ ತಾರೀಕು ನಂತರ ಪೇಮೆಂಟು
ಯಾಕಂದರೆ ಈಗ HRMS ಮೂಲಕ ಇದೆ. ಮುಂಚೆ ಪದ್ಧತಿ ಹೆಂಗಿತ್ತು, ಡೈರೆಕ್ಟ್ ಅಕೌಂಟಿಗೆ ರಿಲೀಸ್ ಆಗ್ತಿತ್ತು ಹಣ. ಈಗೇನು ಮಾಡಿದ್ದಾರೆ, HRMSನ ಡೈರೆಕ್ಟ್ HRMSಯಿಂದ ಅವ್ರ ಅಕೌಂಟಿಗೆ ಹೋಗ್ತದೆ. ಹಾಗಾಗಿ ಅದರಲ್ಲಿ ಏನಾದರೂ ತಾಂತ್ರಿಕವಾಗಿ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಸರಿಪಡಿಸೋದಕ್ಕೆ ನಾನು
ಅಲ್ಲ. ನಿನ್ನೆ ಫೈಲ್ ಬೆಂಗಳೂರಿಗೆ ಹೋಗಿ ಖಜಾನೆಯಲ್ಲಿ ಅಮೌಂಟ್ ಇಲ್ಲ ಅಂತ ವಾಪಸ್ ಬಂದಿದೆ ಸರ್.
ಇಲ್ಲ ನೋಡಿ, ಈಗ usually in the month of March and April ways and ಮೀನ್ಸಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಬೇರೆ ತಿಂಗಳಲ್ಲಿ ಆಗಲ್ಲ. ಆದರೂ ಕೂಡ ನೀವು ನನ್ನ ಗಮನಕ್ಕೆ ತಂದಿದ್ದೀರಿ, ಅದನ್ನು ಏನಿದೆ ನಾನು ಡೈರೆಕ್ಟರ್ ಮೆಡಿಕಲ್ ಎಜುಕೇಷನ್ ಡೈರೆಕ್ಷನ್ ಕೊಟ್ಟು ಅದನ್ನು ಸರಿಪಡಿಸ್ಲಿಕ್ಕೆ ಹೇಳ್ತೀನಿ.
Thank you sir, thank you.